ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಈಗ ತಾನೇ ಮಹಿಳಾ ಅಧಿಕಾರಿಗಳ ಅಂದ್ರೆ ಮಹಿಳಾ ಏನೋ ಕಾಂಗ್ರೆಸ್ ಪದಾಧಿಕಾರಿಗಳ ಏನೋ ಇವತ್ತು ಜಿಲ್ಲಾ ಅಧ್ಯಕ್ಷರ ಒಂದು ಪದಗ್ರಹಣ ಕಾರ್ಯಕ್ರಮವನ್ನ ಮುಗಿಸಿ ನಮ್ಮ ಜೊತೆ ಜಿಲ್ಲಾ ನೂತನ ಮಹಿಳಾ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಜ ನದಾಫ್ ಅವರು ಇದ್ದಾರೆ. ರಮೇಜ ಮೇಡಮ್, ತಮಗೆ ಅಭಿನಂದನೆಗಳು. ಮತ್ತು ಇವತ್ತು ಮಹಾ ಮಹತ್ವವಾಗಿರ್ತಕ್ಕಂತಹ ಒಂದು ಜವಾಬ್ದಾರಿಯನ್ನ ನಿಮಗೆ ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ. ಅದು ಯಾವ ನಿಟ್ಟಿನಲ್ಲಿ ತಾವು ತೆಗೆದುಕೊಂಡು ಹೋಗ್ತೀರಿ?
2028ರಲ್ಲೂ ಕೂಡ ನಮ್ದೇ ಸರ್ಕಾರ ಬರ್ಬೇಕು. ಆ ರೀತಿ ನಾನು ಎಲ್ಲಾ ಮಹಿಳೆಯರನ್ನ ವಿಶ್ವಾಸಕ್ಕೆ ತಗೊಂಡು, ಎಲ್ಲಾ MLAಗಳನ್ನ ವಿಶ್ವಾಸಕ್ಕೆ ತಗೊಂಡು, ಎಲ್ಲಾ ಸಚಿವರುಗಳನ್ನ, ಮುಖಂಡರುಗಳನ್ನ ವಿಶ್ವಾಸಕ್ಕೆ ತಗೊಂಡು, ಬೂತ್ ಮಟ್ಟದಿಂದ ನಮ್ಮ ಸರ್ಕಾರದ ಏನ್ ಯೋಜನೆಗಳದಾವ ಮನೆ ಮನೆಗೆ ತಲುಪಿಸಿ, ಅದರಿಂದ ಅವರಿಗೆ ಲಾಭ ಆದಂತದನ್ನ ನಾವು ಇಟ್ಕೊಂಡು ಒಂದು ನಾವು ಧೈರ್ಯದಿಂದ ವೋಟ್ ಕೊಡಿ ಅಂತೇಳಿ ಕೇಳ್ಬಿಟ್ಟು ನಮ್ಮ ಸರ್ಕಾರನ ಮುಂದಿನ ಸರಿ 28ಕ್ಕೂ ಕೂಡ ನಮ್ಮದೇ ಬರ್ಬೇಕಂತ ಹೇಳ್ಬಿಟ್ಟು ಒಂದು ಆಶ್ವಾಸನೆಯಿಂದ ನಾನು ಮುಂದೆ ಸಂಘಟನೆ ಮಾಡ್ಬೇಕಂತ.
ಅಂದ್ರೆ ಕಾಂಗ್ರೆಸ್ ಪಕ್ಷದ ಈಗ ಒಂದು ದುರಾಡಳಿತ ಇದೆ, ಕಾಂಗ್ರೆಸ್ ಪಕ್ಷ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಮಹಿಳೆಯರ ಮೇಲೆ ಎಲ್ಲೋ ಒಂದ್ ಕಡೆ ಅತ್ಯಾಚಾರ ಆಗ್ತಾ ಇದೆ, ಮಹಿಳೆಯರ ಮೇಲೆ ಒಂದು ದೌರ್ಜನ್ಯ ನಡೀತಾ ಇದೆ. ಆದ್ರೂ ಕೂಡ ಕಾಂಗ್ರೆಸ್ ಪಕ್ಷ ಒಂದು ರಾಜಕೀಯ ಮಾಡ್ತಾ ಇದೆ ಹೊರತು ಅದು ಮಹಿಳೆಯರಿಗೆ ಒಂದು ಸರಿಯಾದ ಒಂದು ವ್ಯವಸ್ಥೆ ಮಾಡ್ತಾ ಇಲ್ಲ. ಈ ಗ್ಯಾರಂಟಿ ಯೋಜನೆಗಳು ಸುಳ್ಳು ಸುಳ್ಳು ಗ್ಯಾರಂಟಿ ಯೋಜನೆ ಕೊಡೋದ್ರ ಮೂಲಕ ಮಹಿಳೆಯರನ್ನ ದಾರಿ ತಪ್ಪಿಸ್ತಾ ಇದೆ ಅಂತ ರಾಜ್ಯ ಸರ್ಕಾರದ ವಿರೋಧ ಪಕ್ಷದ ನಾಯಕರು ಹೇಳ್ತಾ ಇದ್ದಾರೆ.
ಗ್ಯಾರಂಟಿ ಯೋಜನೆ ಅಂದ್ರೆ ಬಡವರ ಒಂದು ಕಳಶ. ಯಾಕಪ್ಪ ಅಂದ್ರ ಎಲ್ಲರೂ ಏನ್ ಬಿಜೆಪಿ ಅವರು ದೊಡ್ಡ ದೊಡ್ಡವ್ರು ಬೆಳೆಸಿದ್ರು, ಇದು ಬಡವರು ಬೆಳೆಸುವಂತ ಪಕ್ಷ ಇದು. ಯಾಕಂದ್ರ ಅವ್ರ ಮನೆಯಲ್ಲಿ ಅವ್ರ ಪ್ರಾಬ್ಲಮ್ ಇರುವಂತದ್ದು ಅದು ನಮ್ಮ ಸರ್ಕಾರಕ್ಕೆ ಮಾತ್ರ ಗೊತ್ತಾಗೋದು, ಬಡವರಿಗೆ ಮಾತ್ರ. ಬಡವರಿಗೆ ಪ್ರಾಬ್ಲಮ್ ಇರೋದು ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ. ಬಿಜೆಪಿ ಅವರಿಗೆ ಅಂಬಾನಿ ಅದಾನಿ ಬೆಳೆಸೋದ್ ಗೊತ್ತು, ಬಡವರು ಬೆಳೆಸೋದ್ ಗೊತ್ತಿಲ್ಲ ಅಂತ ನಾನು ಅನ್ಕೋತೀನಿ.
ಅಂದ್ರೆ ಈ ಒಂದು ಬಡವರ ನಿಟ್ಟಿನಲ್ಲಿ ತಾವು ನಿರಂತರವಾಗಿ ಶ್ರಮ ವಹಿಸ್ತೀರಿ ಅಂತೀರಿ?
ಎಸ್, ಯಾವಾಗ್ಲೂ ಕೂಡ ನಾನು ಬಡವರ ಪರವಾಗಿರ್ತೀನಿ, ನನ್ನ ಮಹಿಳೆಯರ ಪರವಾಗಿರ್ತೀನಿ, ನನ್ನ ಕಾಂಗ್ರೆಸ್ ಪಕ್ಷದ ಪರವಾಗಿರ್ತೀನಿ.
ನಿಮ್ಮ ನಾಯಕರುಗಳಿಗೆ ಏನ್ ಹೇಳಕ್ ಬಯಸ್ತೀರಿ?
ನನ್ನ ನಾಯಕರುಗಳಿಗೆ ನನಗೆ ಸ್ಫೂರ್ತಿ ಕೊಡ್ಬೇಕು. ನಾನು ಎಲ್ಲಾ ತರದಿಂದಾನು ಅವರಿಗೆ ಮಹಿಳೆಯರನ್ನ ಒಂದು ಒಗ್ಗಟ್ಟಿನಲ್ಲಿ ತಗೊಂಡು ಹೋಗ್ತೀನಿ. ತಮ್ಮ ಆಶೀರ್ವಾದ ನನ್ನ ಮೇಲೆ ಇರ್ಬೇಕಂತ ನಾನು ಬೇಡ್ತೀನಿ.
ಇದಿಷ್ಟು ರಮೇಜ ನದಾಫ್ ಅವರು ಹೇಳಿರ್ತಕ್ಕಂಥದ್ದು. ಒಂದು ನನಗೊಂದು ಭರವಸೆ ಪಕ್ಷ ಕೊಟ್ಟಿದೆ, ಆ ಪಕ್ಷದ ಭರವಸೆಯನ್ನ ನಾನು ಉಳಿಸ್ಕೋತೇನೆ ಮತ್ತು ನಿರಂತರವಾಗಿ ಮುಂಬರುವ ಚುನಾವಣೆಯಲ್ಲಿ ನನ್ನದೇ ಕಾಂಗ್ರೆಸ್ ಪಕ್ಷ ಬರಬೇಕು ಅನ್ನೋ ದೃಷ್ಟಿಕೋನದಲ್ಲಿ ನಾನು ಕೆಲಸ ಮಾಡ್ತೀನಿ ಅನ್ನೋ ಒಂದು ಭರವಸೆನ ಇಟ್ಕೊಂಡಿದ್ದೀನಿ ಅಂತ ಮಾತನ್ನ ರಮೇಶ ನದಾಫ್ ನೂತನ ಮಹಿಳಾ ಅಧ್ಯಕ್ಷರು ಹೇಳಿರ್ತಕ್ಕಂಥದ್ದು. Sayankala Express, Vijayapura.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.